ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ ಬರ್ತದೆ. ನೆಕ್ಸ್ಟ್ ವಿಡಿಯೋ ಬಿಟ್ಟು ಬಂದ್ರೆ ನಿಮ್ಗೆ ಮಾಹಿತಿ ಬರ್ತದೆ. ಇಂಥ ಮಾಹಿತಿ ಸಂಬಂಧಪಟ್ಟ ವಿಡಿಯೋಗಳು ಮತ್ತೆ ಮತ್ತೆ ಬಿಟ್ಟೆವಪ್ಪ ಅಂದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತವೆ. ನೋಡ್ತಾ ಇರ್ರಿ, ಕಂಟಿನ್ಯೂ ವಿಡಿಯೋ ನೋಡ್ತಾ ಇರ್ರಿ. ಸ್ಟಾರ್ಟ್ ಮಾಡ್ತೀನಿ ವಿಡಿಯೋ. ಬನ್ನಿ, ಇವತ್ತು B P L ration card ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. B P L ration card ಕರ್ನಾಟಕದಾಗ ಇದೇನು ಗ್ಯಾರಂಟಿ ಯೋಜನೆ ಆದ್ಮ್ಯಾಗ ಒಂದು ಸಾಕಷ್ಟು ಕಾರ್ಡ್ಗಳು ಹುಟ್ಕೊಂಡು ಯಾರು ಅರ್ಹತೆ ಅದಾರ ಅವ್ರಿಗೆ ಸಿಗೋದಕ್ಕಿಂತ ಅನರ್ಹರು ಯಾರು ಅದಾರ ಅವ್ರನ್ನೂ ಪಡ್ಕೊಂಡ್ಬಿಟ್ರೆ. ಯಾಕಂದ್ರೆ ಎರಡು ಸಾವಿರ ರೂಪಾಯಿ ದುಡ್ಡು ಬರ್ತಾವೆ ಅಂತೇಳಿ ಸಿಕ್ಕಾಪಟ್ಟೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಕಾರ್ಡ್ ಅಂತ ಪಡ್ಕೊಂಡ್ರ, ದುಡ್ಡನ್ನು ತೊಗೊಂಡ್ರ, ಎಂಜಾಯ್ ಮಾಡ್ರ. ಆದರೆ ಈಗ ಸರ್ಕಾರ ಇದು ತನಿಖೆ ಮಾಡ್ತಾಯಿದೆ, ಯಾರು ಅನರ್ಹರದಾರ, ಯಾರು ಅರ್ಹದಾರ, ಯಾರು ಅನರ್ಹ ಅಂಥೇಳಿ. ಅವ್ರು ಯಾಕಪ್ಪ ಅಂದ್ರೆ ಸುಮಾರು ಎಂಟು ಎಂಟು ಲಕ್ಷ ಪತ್ತೆ ಹಚ್ಚಾರ ಅವ್ರು. ಎಂಟು ಲಕ್ಷ ತನಕ ಕಾರ್ಡುಗಳು ನಕಲಿ ಕಾರ್ಡ್ ಅದಾವ, ಅನರ್ಹ ಅದಾರ. ಒಂದು ಸಾರಿ ಹತ್ತು ಲಕ್ಷ ಹೇಳ್ತಾರೆ, ಒಂದು ಲ ಸಾರಿ ಎಂಟು ಲಕ್ಷ ಹೇಳ್ತಾರೆ, ಒಮ್ಮೆ ಮೂರು ಲಕ್ಷ ಹೇಳ್ತಾರೆ. ಒಟ್ಟಿನಲ್ಲಿ ಅನರ್ಹರು ಯಾರು ಪಡ್ಕೊಂಡ್ರೆ ಅವ್ರ ಕಾರ್ಡುಗಳು ರದ್ದಾಗೋದಂತೂ ಗ್ಯಾರಂಟಿ. ಯಾಕಪ್ಪ ಅಂದ್ರೆ ಅವರು ಒಂದು ರೂಲ್ಸ್ ಅದು ಮಾಡ್ಯಾರ. ಬಿ ಪಿ ಎಲ್ ಕಾರ್ಡ್ ಪಡಿಬೇಕಾದ್ರೆ ಏನೇನು ರೂಲ್ಸ್ ಮಾಡ್ರಪ್ಪ ಅಂದ್ರೆ, ವಾರ್ಷಿಕವಾಗಿ ಇಂತಿಷ್ಟೇ ಆದಾಯ ಇರ್ಬೇಕಂತೇಳಿ ರೂಲ್ಸ್ ಮಾಡ್ರ ಅವರು. ಅಂದ್ರೆ ವಾರ್ಷಿಕವಾಗಿ ಒಂದು ರೇಷನ್ ಕಾರ್ಡ್ದಾಗ ಎಷ್ಟು ಮಂದಿ ಸದಸ್ಯರು ಇರ್ತೀರಿ, ಒಟ್ಟು ಸದಸ್ಯರದು ಆದಾಯ ಎಲ್ಲರದು ಕೂಡಿಸಿದ್ರು ಕೂಡ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ದಾಟಿರಬಾರ್ದು, ಒಂದನೇದು. ಮತ್ತು ಎರಡನೇದು, ಆ ಭೂಮಿಯಪ್ಪ ಅಂದ್ರೆ ಏಳು ಎಕರೆ ಇಪ್ಪತ್ತು ಗುಂಟೆಕ್ಕಿಂತ ಮೇಲ್ಪಟ್ಟು ಭೂಮಿ ಇರಬಾರ್ದು. ಮತ್ತು ಜಿ ಎಸ್ ಟಿ ನಂಬರ್ ಪಡ್ಕೊಂಡಿರಬಾರ್ದು. ಜಿ ಎಸ್ ಟಿ ಯಾವುದಾರ ನೀವು ಬಿಸ್ನೆಸ್ ಮಾಡ್ತೀರಂದ್ರೆ ಜಿ ಎಸ್ ಟಿ ನಂಬರ್ ತೊಗೊಂಡಿರ್ತೀರಿ ಬಿಸ್ನೆಸ್ ಮಾಡೋ ಸಲಿಂದ, ಅದು ಇದ್ದಿರಬಾರ್ದು. ಅದು ಇತ್ತಂದ್ರೂ ನಿಮ್ಮ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತದೆ. ಮತ್ತು I T return file ಮಾಡಿರ್ತೀರಿ. ಕೆಲವೊಂದು ಬ್ಯಾಂಕ್ನ್ಯಾಗ ನೀವು ಲೋನ್ ತೊಗೋತಿರಲ್ಲ, ಲೋನ್ ತೊಗೊಳಗೆ I T return ಬೇಡಿರ್ತಾರೆ. ನೀವು ಏನೂ ಬಿಸ್ನೆಸ್ ಇಲ್ಲ ಅಂದರೂ ನೀವು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ನಮ್ಗೆ ವಾರ್ಷಿಕವಾಗಿ ಆದಾಯ ಅದ ಅಂತೇಳಿ ಹಿಂಗೆ ಏನೋ ಮಾಡಿಸಿರ್ತೀರಿ ಲೋನ್ ಸಿಗಲಿ ಅಂತೇಳಿ, ಅದು ಕಟ್ತಿದ್ರೆ ನೀವು ಅಂದ್ರೆ ಅದಕ್ಕಾಗಿ ನಿಮ್ಮ ಬಿ ಪಿ ಎಲ್ ಕಾರ್ಡ್ ರದ್ದಾಗೋ ಚಾನ್ಸ್ ಅದ. ಮತ್ತು ನಾಲ್ಕು ಚಕ್ರದ ವಾಹನ, ಕಾರು ಅಥವಾ ಜೀಪ್ ಇವು ಯಾವುದೇ ಇದ್ರೂ ನಿಮ್ಮ ಗಾಡಿ ಅವ್ರ ಆರ್ ಟಿ ಆಫೀಸ್ಗೆ ಏನು ಸಾರಿಗೆ ಇಲಾಖೆಗೂ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರ್ತಲ್ಲ, ಅಲ್ಲೇ ನೋಡಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋ ಚಾನ್ಸ್ ಇರ್ತದೆ. ಮತ್ತು ಸರ್ಕಾರಿ ಅಥವಾ ಅರೆ ಸರ್ಕಾರಿ ನೌಕರರು ಯಾರು ಅಕ್ರಮವಾಗಿ ಪಡ್ಕೊಂಡ್ರಿ ಅಂದ್ರೆ ಅವ್ರದ್ದು ಕಾರ್ಡ್ನು ರದ್ದಾಗ್ತದೆ. ಮತ್ತು ನಗರ ಪ್ರದೇಶದಲ್ಲಿ ಸಾವಿರ ಸ್ಕ್ವೇರ್ ಫೀಟ್ಗಿಂತ ದೊಡ್ಡ ಜಾಗದಾಗ ಮನೆ ಕಟ್ಸಿರಂದ್ರೆ, ಅಂದ್ರೆ ಸಾವಿರ ಸ್ಕ್ವೇರ್ ಫೀಟಿನ ಒಳಗಡೆ ಮನೆ ಇತ್ತಂದ್ರೆ ಏನಿಲ್ಲ. ಅದಕ್ಕಿಂತ ದೊಡ್ಡ ಪ್ರಮಾಣದಾಗ ಮನೆ ಇತ್ತಪ್ಪ ಅಂದ್ರೆ ಹನ್ನೊಂದು ನೂರು ಹನ್ನೆರಡು ಹನ್ನೊಂದು ನೂರು ಮತ್ತು ಹನ್ನೆರಡು ನೂರು ಸಾವಿರ ಸ್ಕ್ವೇರ್ ಫೀಟ ಹಿಂಗೆ ದಾಟಿತಂದ್ರೆ ಆವಾಗ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋ ಚಾನ್ಸಸ್ ಇರ್ತದೆ. ಇವೆಲ್ಲ ನಿಮ್ಮ ಬಿ ಪಿ ಎಲ್ ಕಾರ್ಡ್ನ್ಯಾಗ ಎಷ್ಟು ಮಂದಿ ಮೆಂಬರ್ ಇದಾರಲ್ಲ ಅವರು ಎಲ್ಲರೂ ಆಸ್ತಿ ಕೊಡಿದ್ರು ಏಳು ಎಕರೆ ಒಳಗಿರಬೇಕು, ಒಂದು ಒಂದು ಮತ್ತು ಆದಾಯ ಕೂಡ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಒಳಗೆ ಇರಬೇಕು. ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಅಂತೂ ಕಂಟಿನ್ಯೂ ಇರ್ತದೆ. ಇಲ್ಲ ಇವು ಏನು ಇವೆಲ್ಲ ಹೇಳಿದ್ರ ಪ್ರಕಾರ ಯಾವುದೋ ನೀವು ಮಿಸ್ ಮಾಡಿದ್ರಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ತದೆ. ಆದ್ರೆ ನಮ್ಮ ಆಹಾರ ಮತ್ತು ನಾಗರಿಕ ಸಚಿವರಾದ ಕೆ ಎಚ್ ಮುನಿಯಪ್ಪನವರಿಗೆ ಒಂದು ಕ್ವಶನ್ ಕೇಳಿದ್ರು ಮಾಧ್ಯಮದವರು, B P L ration card ಇವು ಪತ್ತೆ ಹಚ್ಚಿದ ಮ್ಯಾಗ ಪೂರ್ತಿ ರದ್ದು ಮಾಡ್ತೀರಾ ಏನು ಮತ್ತೇನು ಬೇರೆ ಏನಾರೇ ಅದಕ್ಕೆ ಅಪ್ಡೇಟ್ ಮಾಡ್ತೀರಾ ಅಂತ ಕೇಳಿದ್ರೆ ಅವ್ರು ಏನು ಹೇಳ್ಯಾರ, ರದ್ದು ಮಾಡೋದಿಲ್ಲ, ಇವರು ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡ್ತೇವೆ ಅಂತ ಹೇಳಿದಾರೆ. ಸಂಪೂರ್ಣವಾಗಿ ರದ್ದು ಮಾಡಲ್ಲ. ಎ ಪಿ ಎಲ್ ಕನ್ವರ್ಟ್ ಆದ್ರೆ ನಿಮ್ಗೆ ಅಕ್ಕಿದು ಏನು ಬರೋದಿಲ್ಲ. ಕೆಲವೊಂದು ಸೌಲಭ್ಯ ಆಹಾರ ಮತ್ತು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಿವು ಏನು ಇಲ್ಲಾಂದ್ರೆ ದುಡ್ಡು ಕೊಟ್ಟು ನೀವು ಅಕ್ಕಿ ತೊಗೊಳ್ಳೋ ಚಾನ್ಸಸ್ ಇರುತ್ತೆ, ಅದೇನು ಅಷ್ಟು ಯೂಸ್ ಆಗೋದಿಲ್ಲ. ನೋಡಿರಿ, ನಿಮ್ಮ ನಿಮ್ಮಲ್ಲಿ ಕೂಡ ಏನಾದರೂ ಈ ರೇಷನ್ ಕಾರ್ಡ ಈ ಎಲ್ಲ ರೂಲ್ಸ್ ಫಾಲೋ ಮಾಡ್ತಿದ್ರಂದ್ರೆ ನಿಮ್ಮ ರೇಷನ್ ಕಾರ್ಡ್ ಉಳಿತದೆ. ಇದು ಫಾಲೋ ಮಾಡಿದಿಲ್ಲ ಅಂದ್ರೆ ಅಕ್ರಮ ಆಗಿತ್ತಂದ್ರೆ ಒಂದಿನ ಬಂದ್ ಆಗೋ ಚಾನ್ಸಸ್ ಇರ್ತದೆ. ಆದಷ್ಟು ನಿಮ್ಮ ಮೆಂಬರ್ ಏನು ನಾಲ್ಕು ಮಂದಿ ಕೂಡಿ ಐದು ಮಂದಿ ಕೂಡಿದ್ರಂದ್ರೆ ಯಾರಾದರೆ ಆಸ್ತಿ ಎಲ್ಲ ಕೂಡಿಸಿದ್ರೆ ಹೆಚ್ಚಿಗೆ ಆಗ್ತಿತ್ತಂದ್ರೆ ಡಿವೈಡ್ ಕಾರ್ಡ್ ಬಗ್ಗೆ ಇಷ್ಟು ಮಾಹಿತಿ ನೀಡಿದ್ದೀನಿ, ನಿಮಗೂ ಅನುಕೂಲ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ.
ರೇಷನ್.
ಹಾಗೆ ಇದು ಯಾರಾದರೂ ನೀವು ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ, ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೀನಿ ಅಂತ ಹೇಳ್ತಾ ವಿಡಿಯೋ ನೋಡಿದಕ್ಕೆ ತಮಗೂ ಮತ್ತು ತಮ್ಮ ಕುಟುಂಬ ಸದಸ್ಯರು ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.